ನಮಸ್ತೆ ಗೆಳೆಯರೇ, ನಾನು ನಿಮಗೆ ಒಂದು ಆಶ್ಚರ್ಯಕರವಾದ ಮಾಹಿತಿಯನ್ನು ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಏನಪ್ಪ ಅಂತಂದರೆ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ನಮಗೆ ಆಕ್ಸಿಜನ್ ಕೊಡ್ತಕ್ಕಂಥ ಏಕೈಕ ಮರ ನಿಮಗೆ ತೋರಿಸ್ಬೇಕಂತ ಇದ್ದೀನಿ. ನೋಡಿ ಇಲ್ಲಿ ನೋಡಿ ಗೆಳೆಯರೇ, ಎಷ್ಟು ಬೃಹದಾಕಾರವಾಗಿದೆ ನೋಡಿ. ಇದನ್ನು ನಾವು ಅರಳಿ ವೃಕ್ಷ, ಬೋಧಿ ವೃಕ್ಷ ಅಂತ ಕರಿತೀವಿ ಗೆಳೆಯರೆ. ಇದಕ್ಕೆ ಮತ್ತೊಂದು ಹೆಸರು ಅಶ್ವತ್ಥ ವೃಕ್ಷ ಅಂತ ಕರಿತೀವಿ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಹೇಳ್ತೀನಿ ಗೆಳೆಯರೆ, ಈ ಮರದಿಂದ ಏನು ಉಪಯೋಗ ಅಂತ. ನೋಡಿ ಹೇಗಿದೆ, ಎಷ್ಟು ದಟ್ಟವಾಗಿ ಬೆಳೆದಿದೆ ನೋಡಿ ಇದು. ಇಷ್ಟು ದಟ್ಟವಾಗಿ ಬೆಳೆದಿರ್ತಕ್ಕಂಥ ಅಶ್ವತ್ಥ ಮರ, ಅರಳಿ ಮರ ಮನುಷ್ಯನಿಗೆ ಹೇಗೆ ಸ್ನೇಹಿ ಅಂತಂದ್ರೆ, ಅಪಾರವಾದ ಆಕ್ಸಿಜನ್ನ ಕೊಡ್ತಕ್ಕಂಥ ಬೃಹತ್ ದೊಡ್ಡದಾದ ಕಾರ್ಖಾನೆ ಅಶ್ವತ್ಥ ಮರ. ಅಶ್ವತ್ಥ ಮರದಲ್ಲಿ ಹೆಚ್ಚು ಆಕ್ಸಿಜನ್ ಬಿಡುಗಡೆ ಆಗುತ್ತೆ. ಹಗಲೊತ್ತು ರಾತ್ರಿ ಹೊತ್ತು ಕೂಡ ಆಕ್ಸಿಜನ್ ಕೊಡ್ತಕ್ಕಂಥ ಏಕೈಕ ಮರ ಅಂದ್ರೆ ಅಶ್ವತ್ಥ ಮರ. ಅಶ್ವತ್ಥ ಮರದ ಕೆಳಗಡೆ ನಾವು ಕುತ್ಕೊಂಡು ಗಾಳಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಎಂಥ ಮನುಷ್ಯ ರೋಗಿ ಆಗಿದ್ರೂ ಕೂಡ, ಅವನು ಬೆಡ್ ರಿಡನ್ ಪೇಷಂಟ್ ಕೂಡ ಈ ಅರಳಿ ಮರದ ಕೆಳಗಡೆ ಬೀಸ್ತಕ್ಕಂಥ ಗಾಳಿನ ಸೇವನೆ ಮಾಡಿದರೆ ಅವನು ಉತ್ತಮ ಆರೋಗ್ಯವನ್ನು ಪಡೆದು ಬೇಗ ಹುಷಾರಾಗ್ತಾನೆ ಅಂತ ಹಲವಾರು ಅಧ್ಯಯನಗಳನ್ನ ನಾನು ಮಾಡಿದಾಗ ಗೊತ್ತಾಯಿತು. ಅದಕ್ಕೆ ನಾನು ತಮ್ಮಲ್ಲಿ ಹಂಚ್ಕೊಳೋಣಂತ ಮನಸ್ಸಾಯ್ತು ಗೆಳೆಯರೇ. ಇದು ಒಂದು ಸಾಮಾಜಿಕವಾದ ಸೇವೆ ಅನ್ನಿಸ್ತು ನನಗೆ, ಹಾಗಾಗಿ ಇದನ್ನ ಮಾಡಿದೆ. ಹಾಗೂ ಗೆಳೆಯರೇ, ಮತ್ತೆ ನೋಡಿ, ಈ ಮರದಲ್ಲಿ ಪಕ್ಷಿಗಳು ಇದರ ಹಣ್ಣನ್ನು ತಿಂದು ಜೀವನ ಮಾಡ್ತವೆ. ನೋಡ್ರಿ, ಇಲ್ಲಿ ಬಾವಲಿಗಳು ಇದಾವೆ ನೋಡಿ. ಬಾವಲಿ ಬಾವಲಿಯನ್ನ ನೋಡಿ ಇಲ್ಲಿ ಜೋತ್ ಬಿದ್ದಿದ್ದಾವೆ. ನಾವು ಹಳ್ಳಿಗಾಡಲ್ಲಿ ಜೋಲ್ ಬಾಲಕಿ ಅಂತ ಕರಿತೀವಿ, ಇದನ್ನ ಬಾವಲಿಗಳು ಅಂತ ಕರೀತಾರೆ. ಬಾವಲಿ ವಿಶೇಷ ಏನಂದ್ರೆ, ಅದು ಶಬ್ದ ಸಂಗ್ರಹಣದಿಂದ ಮಾತ್ರ ಬೇಟೆ ಆಡುತ್ತೆ. ಅದಕ್ಕೆ ಕಣ್ಣು ಕಾಣೋದಿಲ್ಲ ಗೆಳೆಯರೆ. ಶಬ್ದ ಸಂಗ್ರಹಣದಿಂದ ಬಾವಲಿಗಳು ಬೇಟೆ ಆಡ್ತವೆ. ಹಾಗೂ ಇದನ್ನು ಹಾರುವ ಸಸ್ತನಿಗಳಿಗೆ ಉದಾಹರಣೆ ನಾವು ಕೊಟ್ಟಿದ್ದೀವಿ. ಹಾರುವ ಸಸ್ತನಿ ಬಾವಲಿ ಅಂತ ಕರಿತೀವಿ ನೋಡಿ. ಹಾರುವ ಸಸ್ತನಿಗಳು ಬಾವಲಿಗಳು. ಧನ್ಯವಾದ ಗೆಳೆಯರೇ.